ನಮಸ್ಕಾರ ಸ್ನೇಹಿತರೆ, ಸಿನಿಯಾನಕ್ಕೆ ಸ್ವಾಗತ. ಸಿನಿಮಾ, ಸೀರಿಯಲ್, ರಿಯಾಲಿಟಿ ಶೋ ಸೇರಿದಂತೆ ಬಣ್ಣದ ಜಗತ್ತಿನ ಬಗೆಗಿನ ಇಂಟ್ರೆಸ್ಟಿಂಗ್ ಸುದ್ದಿಗಳನ್ನು ಫಟಾಫಟ್ ಅಂತ ತಿಳಿಸ್ತೇನೆ. ನಾನು ಶಾಂತ, ನೀವು Suddiyaanada ಸಬ್ಸ್ಕ್ರೈಬರ್ ಆಗೋದಕ್ಕೆ ಮರಿಬೇಡಿ. ಸಂಕ್ರಾಂತಿ ಹಬ್ಬದಂದು ಬಿಗ್ ಬಾಸ್ ಸ್ಪರ್ಧಿಗಳಿಗೆ ಸರ್ಪ್ರೈಸ್ ಗಿಫ್ಟ್ ನೀಡಲಾಗಿದೆ. ಎಲಿಮಿನೇಟ್ ಆಗಿದ್ದ ಸ್ನೇಹಿತ್, ಇಶಾನಿ, ಮೈಕಲ್, ನೀತು, ರಕ್ಷಕ್ ಬುಲೆಟ್ ಸೇರಿ ಹಳೆ ಸ್ಪರ್ಧಿಗಳು ಬಿಗ್ ಬಾಸ್ ಮನೆಗೆ ಬಂದಿದ್ದಾರೆ. ಅವರ ರೀ ಎಂಟ್ರಿ ಗೇಮ್ಗೆ ಹೊಸ ಟ್ವಿಸ್ಟ್ ಕೊಟ್ಟಿದೆ. ಸಂಗೀತ ವಿಚಾರವಾಗಿ ಡ್ರೋನ್ ಪ್ರತಾಪ್ಗೆ ನೀತು ಕಿವಿ ಮಾತು ಹೇಳಿದ್ದಾರೆ. ಹಾಗೆ ಯಾರ ಬಗ್ಗೆಯೂ ಯೋಚನೆ ಮಾಡಕ್ಕೆ ಹೋಗಬೇಡ ಎಂದು ಇಶಾನಿ ನಮ್ರತಾಗೆ ಹೇಳಿದ್ದಾರೆ. ಅದರಲ್ಲೂ ಸ್ನೇಹಿತ ಅವರು ವಿಶೇಷವಾಗಿ ನಮ್ರತಾಗೆ ನಮಸ್ಕಾರ ಹೇಳಿದ್ದು ನಮ್ರತಾ ನಾಚಿಕೊಂಡಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಕಾರ್ತಿಕ್ ಮತ್ತು ಸಂಗೀತ ಜೋಡಿ ಆರಂಭದಿಂದಲೂ ಹೈಲೈಟ್ ಆಗಿತ್ತು. ಇಬ್ಬರ ಮಧ್ಯೆ ಒಳ್ಳೆ ಫ್ರೆಂಡ್ಶಿಪ್ ಕೂಡ ಇತ್ತು. ಆದ್ರೆ ಕೆಲ ವಾರಗಳಿಂದ ಒಬ್ಬರನ್ನ ಕಂಡ್ರೆ ಒಬ್ಬರಿಗೆ ಆಗ್ತಾ ಇರ್ಲಿಲ್ಲ, ಮಾತು ಕೂಡ ಆಡ್ತಿರ್ಲಿಲ್ಲ. ಆದ್ರೆ ಸಂಕ್ರಾಂತಿ ಹಬ್ಬದಂದು ಮತ್ತೆ ಕಾರ್ತಿಕ್ ಸಂಗೀತ ನಡುವೆ ಸ್ನೇಹ ಚಿಗುರಿದೆ. ಸಂಕ್ರಾಂತಿ ದಿನದಂದು ಯಾರೊಟ್ಟಿಗೆ ದ್ವೇಷವನ್ನು ಬಿಟ್ಟು ಸ್ನೇಹವನ್ನ ಬೆಳೆಸುತ್ತೀರಿ ಎಂದು ಬಿಗ್ ಬಾಸ್ ಕೇಳಿದ್ದಾರೆ. ಆಗ ಇಬ್ಬರು ಕೂಡ ಎಳ್ಳು ಬೆಲ್ಲ ತಿನ್ನಿಸಿ ಮುನಿಸು ಮರೆತು ಮತ್ತೆ ಸ್ನೇಹಿತರಾಗಿದ್ದಾರೆ. ಕಲರ್ಸ್ ಕನ್ನಡ ವಾಹಿನಿಯ ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ತಾಂಡವ್ಗೆ ಈಗ ಮಗಳ ಮೇಲೆ ಪ್ರೀತಿ ಉಕ್ಕಿದೆ. ಆದ್ರೆ ಅಪ್ಪನ ವರ್ತನೆಯಿಂದ ತನ್ವಿ ಬಹಳಷ್ಟು ಸಿಟ್ಟಿನಲ್ಲಿದ್ದಾಳೆ. ಕುಸುಮ ಹಾಗೂ ಭಾಗ್ಯ ಇಬ್ಬರೂ ಕೂಡ ಮಗಳನ್ನ ನೋಡಲು ಬಿಡದೆ ತಡೆಯುತ್ತಾರೆ. ಈ ವೇಳೆ ಸಿಟ್ಟಾಗುವ ತಾಂಡವ್ ಎಲ್ಲದಕ್ಕೂ ನೀನೇ ಕಾರಣ ಎಂದು ಭಾಗ್ಯ ಮೇಲೆ ರೇಗಾಡ್ತಾನೆ. ಇದರಿಂದ ತಾಳ್ಮೆ ಕಳೆದುಕೊಳ್ಳುವ ಭಾಗ್ಯ ಕಣ್ಣೀರು ಹಾಕುತ್ತಾ ತಾಂಡವ್ ಬಾಯಿ ಮುಚ್ಚಿಸಿದ್ದಾಳೆ. ಕಾಟೇರ ಸಿನಿಮಾ ಸಕ್ಸಸ್ ಬಳಿಕ ನಟ ದರ್ಶನ್ ಮುಂದಿನ ಚಿತ್ರದ ಬಗ್ಗೆ ಭಾರೀ ಕುತೂಹಲ ಮೂಡಿದೆ. ಇದೀಗ ಜೋಗಿ ಪ್ರೇಮ್ ಹಾಗೂ ನಟ ದರ್ಶನ್ ಕಾಂಬಿನೇಷನ್ ನಲ್ಲಿ ಚಿತ್ರ ಮೂಡಿ ಬರಲಿದೆ. ಕರಿಯ ಚಿತ್ರ ಆದ್ಮೇಲೆ ಜೋಗಿ ಪ್ರೇಮ್ ಜೊತೆಗೆ ದರ್ಶನ್ ಕೆಲಸ ಮಾಡಿಯೇ ಇಲ್ಲ. ಆದ್ರೆ ಈಗ ಈ ಜೋಡಿ ಕೆವಿಎನ್ ಪ್ರೊಡಕ್ಷನ್ ಹೌಸ್ಗಾಗಿ ಒಂದು ಸಿನಿಮಾ ಮಾಡಲು ಒಪ್ಪಿಕೊಂಡಿದೆ. ಈ ಮೂಲಕ ಮತ್ತೆ ಒಂದಾಗಿರೋ ದರ್ಶನ್ ಮತ್ತು ಜೋಗಿ ಪ್ರೇಮ್ ಹೊಸದೇನೋ ಕೊಡೋಕೆ ಹೊರಟಿದ್ದಾರೆ. ಮಾಡ್ರನ್ ರೈತ ಹಾಗೂ ಬಿಗ್ ಬಾಸ್ ಸೀಸನ್ ಆರರ ವಿಜೇತ ಶಶಿ ಸಿನಿಮಾ ಶೂಟಿಂಗ್ ವೇಳೆ ಬಿದ್ದು ಏಟು ಮಾಡಿಕೊಂಡಿದ್ದಾರೆ. ಮೈಸೂರಿನಲ್ಲಿ ನಡೆಯುತ್ತಿದ್ದ ಮೆಹಬೂಬಾ ಚಿತ್ರೀಕರಣದ ವೇಳೆ ಅವಘಡ ಸಂಭವಿಸಿದೆ. ಸಿನಿಮಾದ ಕ್ಲೈಮ್ಯಾಕ್ಸ್ನಲ್ಲಿ ರಿಸ್ಕಿ ಸೀನ್ಸ್ ಶೂಟ್ ಮಾಡುವಾಗ ಬಿದ್ದಿದ್ದಾರೆ. ಕೂಡಲೇ ಶಶಿಗೆ ಚಿಕಿತ್ಸೆ ನೀಡಲಾಗಿದ್ದು ಈಗ ಚೇತರಿಸಿಕೊಳ್ತಿದ್ದಾರೆ. ಟಗರುಪಲ್ಯ ಸಿನಿಮಾ ಮೂಲಕ ಕಳೆದ ವರ್ಷ ಡಾಲಿ ಪಿಕ್ಚರ್ ಸಂಸ್ಥೆ ಪ್ರೇಕ್ಷಕರಿಗೆ ಮನರಂಜನೆಯ ಬಾಡೂಟ ಬಡಿಸಿತ್ತು. ನಟ ಧನಂಜಯ್ ಒಡೆತನದ ಈ ಸಂಸ್ಥೆ ಇದೀಗ ನಾಲ್ಕನೇ ಸಿನಿಮಾ ಘೋಷಿಸಿದೆ. ಚಿತ್ರದ ಟೈಟಲ್ ಹಾಗೂ ಫಸ್ಟ್ ಲುಕ್ ಅನಾವರಣ ಮಾಡಲಾಗಿದೆ. ಹೊಸ ಸಿನಿಮಾದಲ್ಲೂ ಟಗರುಪಲ್ಯ ನಾಯಕ ನಾಗಭೂಷಣ್ ನಾಯಕರಾಗಿದ್ದಾರೆ. ಸಿನಿಮಾಗೆ ವಿದ್ಯಾಪತಿ ಎಂದು ಹೆಸರಿಡಲಾಗಿದೆ. ರಶ್ಮಿಕಾ ಮಂದಣ್ಣ ಮತ್ತು ವಿಜಯ್ ದೇವರಕೊಂಡ ನಿಶ್ಚಿತಾರ್ಥ ಸುದ್ದಿ ಸಖತ್ ಸದ್ದು ಮಾಡ್ತಿದೆ. ಮದುವೆ ಸುದ್ದಿ ಬೆನ್ನಲ್ಲೇ ಇದೀಗ ಇವರಿಬ್ಬರು ವಿಯೆಟ್ನಾಂಗೆ ಪ್ರವಾಸ ಕೈಗೊಂಡಿದ್ದಾರಂತೆ. ರಶ್ಮಿಕಾ ಮಂದಣ್ಣ ಮತ್ತು ವಿಜಯ್ ದೇವರಕೊಂಡ ಅವರ ಫೋಟೋಗಳು ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗ್ತಿವೆ. ನಿಶ್ಚಿತಾರ್ಥಕ್ಕೂ ಮುನ್ನ ಇಬ್ಬರು ಶಾಪಿಂಗ್ಗೆ ತೆರಳಿದ್ದಾರೆ ಎಂಬ ಚರ್ಚೆ ನಡೀತಿದೆ. ಕಾಂತಾರ ಸಿನಿಮಾ ಬೆಡಗಿ ಸಪ್ತಮಿ ಗೌಡ ಇದೀಗ ಟಾಲಿವುಡ್ಗೆ ಹಾರಿದ್ದಾರೆ. ತಮ್ಮುಡು ಸಿನಿಮಾದ ಮೂಲಕ ಸಪ್ತಮಿ ತೆಲುಗು ಸಿನಿಮಾ ರಂಗವನ್ನ ಪ್ರವೇಶಿಸಿದ್ದು, ಈಗಾಗಲೇ ಚಿತ್ರದ ಶೂಟಿಂಗ್ ಕೂಡ ಆರಂಭವಾಗಿದೆ. ಸದ್ಯ ಕನ್ನಡದಲ್ಲಿ ಯುವರಾಜ್ ಕುಮಾರ್ ನಟನೆಯ ಯುವ ಚಿತ್ರದಲ್ಲಿ ನಾಯಕಿಯಾಗಿ ಸಪ್ತಮಿ ಗೌಡ ಕಾಣಿಸಿಕೊಂಡಿದ್ದಾರೆ. ಇತ್ತೀಚೆಗೆ ಹಿಂದಿಯಲ್ಲಿ ವ್ಯಾಕ್ಸಿನ್ ವಾರ್ ಎನ್ನುವ ಸಿನಿಮಾ ಮಾಡಿದ್ದರು. ಟಾಲಿವುಡ್ ಮೆಗಾಸ್ಟಾರ್ ಫ್ಯಾಮಿಲಿಗೆ ಭಾರತೀಯ ಚಿತ್ರರಂಗದಲ್ಲಿ ಬಹುದೊಡ್ಡ ಹೆಸರಿದೆ.
ಚಿರಂಜೀವಿ ಸಹೋದರರು ಹಾಗೂ ಅವರ ಮಕ್ಕಳು ಸಿನಿಮಾ ಇಂಡಸ್ಟ್ರಿಯಲ್ಲಿ ಮಿಂಚುತ್ತಿದ್ದಾರೆ. ಮೆಗಾ ಫ್ಯಾಮಿಲಿ ಅತ್ಯಂತ ಶ್ರೀಮಂತ ಫ್ಯಾಮಿಲಿಯಾಗಿ ಬೆಳೆದಿದೆ. ಮೆಗಾ ಕುಟುಂಬದ ನಿವ್ವಳ ಮೌಲ್ಯ ಆರು ಸಾವಿರ ಕೋಟಿ ಎನ್ನಲಾಗ್ತಿದೆ. ಟಾಲಿವುಡ್ ಅಂಗಳದಲ್ಲಿ ಮೆಗಾ ಫ್ಯಾಮಿಲಿ ಆಸ್ತಿ ಸುದ್ದಿ ವೈರಲ್ ಆಗಿದೆ. ಮೆಗಾಸ್ಟಾರ್ ಫ್ಯಾಮಿಲಿ ಆಂಧ್ರದಲ್ಲಿ ಮಾತ್ರವಲ್ಲದೆ ಹಲವೆಡೆ ಆಸ್ತಿಯನ್ನ ಹೊಂದಿದೆ. ಬಾಲಿವುಡ್ ಡ್ರೀಮ್ ಗರ್ಲ್ ಖ್ಯಾತಿಯ ಹೇಮಾ ಮಾಲಿನಿ ಬರೀ ಅಭಿನಯದಲ್ಲಿ ಮಾತ್ರ ಅಲ್ಲ, ಅದ್ಭುತವಾಗಿ ನೃತ್ಯ ಕೂಡ ಮಾಡ್ತಾರೆ. ಬಿಜೆಪಿ ನಾಯಕಿಯಾಗಿರೋ ಹೇಮಾ ಮಾಲಿನಿ ಇದೀಗ ಅಯೋಧ್ಯೆಯ ರಾಮ ಮಂದಿರ ಲೋಕಾರ್ಪಣೆಯ ವೇಳೆ ರಾಮಾಯಣ ಆಧಾರಿತ ನೃತ್ಯ ನಾಟಕವನ್ನ ಮಾಡಲಿದ್ದಾರಂತೆ. ಜನವರಿ ಹದಿನೇಳರಂದು ನಡೆಯೋ ನೃತ್ಯ ಪ್ರದರ್ಶನದಲ್ಲಿ ತಾವೂ ಕೂಡ ನೃತ್ಯ ಮಾಡಲಿದ್ದಾರಂತೆ. ಇವಿಷ್ಟು ಇವತ್ತಿನ ಸಿನಿ ಹೈಲೈಟ್ಸ್. ನಮಸ್ಕಾರ.